ಹಲೋ ಸೌಮ್ಯ ಹುಡುಗಿ ಮಾತಾಡ್ತಾ ಇಲ್ಲ ಯಾಕೇನು?
ಸೌಮ್ಯ.
ಹಲೋ.
ದಚ್ಚು ಬ್ರೋ.
ಹಾ.
ಏನಾದ್ರು ಅಂದ್ಬಿಟ್ರೆ ಹೆಂಗೆ?
ಇಲ್ಲ, ಸೌಮ್ಯ ಅಕ್ಕ ಮಾತಾಡಿ.
ಸೌಮ್ಯ ಅಕ್ಕ, ಹಲೋ.
ಯಾರು ಇವ್ರು?
ಎಲ್ಲಿಂದ ಮಾತಾಡ್ತಾ ಇರೋದು?
ನಾವು ಇಲ್ಲಿಂದ.
ಇಲ್ಲಿಂದ ಅಂದ್ರೆ?
ಇಲ್ಲಿ ಅಲ್ಲಿಂದ ಅವರು.
ಲೇ, ನಿನ್ ತಮ್ಮ ಕರೀತಾನೋ ಭೀಮಾ.
ಏಯ್, ಕರ್ಕೋಬೇಡ ಕಣ, ಕರ್ಕೋಬೇಡ, ಹೋಗ್ಬೇಡ. ನನ್ ತಮ್ಮ ಅಲ್ಲ, ನಮ್ ಚಿಕ್ಕನ್ ಮಗ, ಚಿಕ್ಕಮ್ಮನ್ ಮಗ ಆಡ್ತವ್ನೆ.
ಏನ್ ಶೋಕಿ ಬ್ರೋ?
ಏನು ಸೌಮ್ಯ ಬ್ರೋ ಹೇಳಿ. ಏ ಬ್ರೋ ಅಲ್ಲ, ಏ ಸಾರಿ ಸಾರಿ ಸಾರಿ, ಸೌಮ್ಯ ಅಕ್ಕ ಹೇಳಿ ಅಕ್ಕ.
ಮೇಡಮ್ಮಪ್ಪ, ಅಕ್ಕ ಎಲ್ಲ ಅನ್ಬೇಡ.
ಸ್ಟಾರ್ಟ್ ಮಾಡೋ.
ರೆಡಿ ಕೊಡು.
ರೆಡಿ ಕೊಡು ಬ್ರೋ, ಶೋಕಿ ಬ್ರೋ, ರೆಡಿ ಕೊಡು.
ಆಯ್ತು, ಕೊಟ್ಟಿದೀನಿ. ಇದೊಂದ್ ಸ್ಟಾರ್ ಮಾಡ್ಬಿಟ್ರೆ ಹೀರೋಯಿಕ್ಕು.
Free Fire India is
Frank prank prank, gun ತೆಗಿಬಿಡಿ, Frank ಮಾಡೋಣ.
ಏ ಫ್ರ್ಯಾಂಕ್ ಬೇಡ ಇ- ಇವಾಗ ಯಾಕೆ?
ಏಯ್ ಮಾಡಿ ಬ್ರೋ, ಫ್ರ್ಯಾಂಕ್ ಮಾಡಿ ಬ್ರೋ.
ಆಯ್ತಾಯ್ತಾಯ್ತು, ಇವಾಗ ಸೌಮ್ಯ ಜೊತೆ ಒಂದು ಫ್ರ್ಯಾಂಕ್ ವಿಡಿಯೋ.
ಬೆಂಕಿ.
ಏಯ್ ದಚ್ಚು, ಹೋಗ ಆ ಕಡೆ ಮೂಲೆಗೆ.
ಏ ದಚ್ಚು ಬ್ರೋ, ನೀ ಹಂಗೆದಕ್ ಮಾಡಿ ಒಂದ್ಸಲ ನಿಂದ್ರಕ್ ಆಗಲ್ಲ ಏನು?
ಅವ್ನು ಪಾಪ ಅಳಾಡ್ತೈತೆಲ್ಲ.
ಬ್ರೋ, ನೀ ಬೇಗನೆ ದವಾಖಾನೆಗೆ ಹೋಗ್ ಬಂದ್ ಬಿಡು ಬ್ರೋ. ಏನಾರ ಹುಳಗಳ ಇರ್ಬೋದು ನೀನು ಫ್ರೀ ಫೈರ್ ಐಡಿಯಲ್ಲಿ ಕ್ಯಾರೆಕ್ಟ್ರಿಗೆ.
ಏ, ನಿಂತ್ಕೊಳ, ಬತ್ತವ್ರಲೇ, ಬಂದ್ರು ಕಣ.
ನಿಂತ್ಕೋ ನಿಂತ್ಕೋಲ್ಲ ದಚ್ಚು.
ಇವ ಮಾಡ್ತಾವನೆ ಬ್ರೋ, ಮ್ಯಾಚ್ ಹದಿಗೆಡ್ಸ್ಬಿಡ್ತಾನೆ ಬ್ರೋ ಇವನು ದಚ್ಚು ಬ್ರೋ.
ಮಗ ಹೇಳ್ದಂಗ್ ಜಾಸ್ತಿನೇ ಮಾಡ್ತಾನೆ. ರಿವೈವ್ ಮಾಡ್ಲಾ, ರಿವೈವ್ ಮಾಡೋ.
ಬ್ರೋ ಅಲ್ಲಾಡ್ಬೇಡಿ ಬ್ರೋ. ವೆಂಕಿ ಬ್ರೋ, ನೀ ಯಾಕೆ ಅಲ್ಲಾಡಿದ್ರಲ್ಲ? ಮೂವ್ಮೆಂಟ್ ಕೊಡ್ಬೇಡಿ ಯಾರು.
ಏ, ಅವ್ನ್ ದಚ್ಚು ಕೇಳಲ್ಲ ಗುರು.
ಬ್ರೋ ಪ್ರೋ ಪ್ಲೇಯರ್ ಇವರು. ಆಯ್ತು ಆಯ್ತು, ಈ ಸಲ ತ್ರೀ ರೌಂಡ್ ಕೊಟ್ಟು ಆಮೇಲೆ ನೋಡೋಣ. Zero zero seven zero zero seven zero zero seven.
Dachu, movement ಕೊಡ್ಬೇಡ ದಚ್ಚು.
ಮನೋಜ್ ಯಾರು ಸಂಡ್ಯಾ ಗೇಮರ್ ಅಂತೆ. ಒನ್ ಎಂ ಒಬ್ಬ ಬ್ರೋ ಲಾಸ್ಟ್ ಇದಾರಲ್ಲ ಅವ್ರ ಇಬ್ರು ಒಂದೇ ಗಿಲ್ಡು.
ಮೂರ್ ಜನ ಒಂದೇ ಗಿಲ್ಡೆ ಬ್ರೋ.
ಹಾ, ಗನ್ ತಗೊಳ್ಬೇಡಿ ಯಾರು, ಮೂವ್ಮೆಂಟ್ ಕೊಡ್ಬೇಡಿ, ಮೂವ್ಮೆಂಟ್ ಕೊಡ್ಬೇಡಿ. ವೆಂಕಿ ಬ್ರೋ ಅಲ್ಲ, ದಚ್ಚು ಬ್ರೋ ಹಂಗೆ ಬೇಡ ಬ್ರೋ, ಇಮೋಟ್ ಬೆಲ್ಲ ಬೇಡ, ಸುಮ್ನೆ ನಿಂತ್ಕೊಳ್ಳಿ ನೀವು. ದಚ್ಚು ಬ್ರೋ ಸೀದಾ ನಿಂತ್ಕೊಳ್ಳಿ ಬ್ರೋ, ನೀ ಮೂವ್ಮೆಂಟ್ ಕೊಟ್ಟಲ್ಲ ಅದಕ್ಕೆ ಕೆಡಿಸ್ತಾ ಇದ್ರಿ ಗೇಮ್ ನ.
ದರ್ಶ ಬ್ರೋ.
ಜಾಯಿನ್ ಆಗೋ, ಜಾಯಿನ್ ಆಗು ಬ್ರೋ.
ಏ ಜಾಯಿನ್ ಆಗೋದು ಬೇಡ.
ಜಾಯಿನ್ ಆಗು.
ಬೇಡ ಬೇಡ ಬೇಡ, ಸುಮ್ನೆ ನಿಂತ್ಕೊಳ್ಳಿ. ಬರ್ರಪ್ಪ.
Double takedown.
Soumya.
Manoj.
ಎತ್ಕೊಂಡ್ವಾ ಅಸ್ತ್ರಗಳನ್ನ?
ಇವಾಗ ಎತ್ಕೊ ಎತ್ಕೊ ತೋರಿಸ್ತೀನಿ ಹಂಗಾರೆ.
ಅಲ್ಲ, ಎಸ್ತ್ರಗಳನ್ನ ಇವಾಗ ಎತ್ಕೊಳ್ಳೋಣ, ಹಿಂಗ್ ಬೇಡ, ತ್ರೀ ರೌಂಡ್ಸ್ ಕೊಡೋಣ.
ಎತ್ಕೊಳ್ರಿ ಎತ್ಕೊಳ್ರಿ.
Need equipment. Need equipment.
ಏಯ್ ವೆಂಕಿ,
ಹೇಳು.
ಹೋಗ್ಬೇಡ, ನಾನು ನೀನ್ ಈ ಕಡೆ ಇರೋನು, ಅವ್ರಿಬ್ರು ಆ ಕಡೆ ಇರೋನು, ಆರಾಮಾಗಿ ಕಿಲ್ ಆಗುತ್ತೆ.
ಬ್ರೋ ಇಲ್ಲೇ ಇರಿ, ಇಲ್ಲೇ ಇರಿ, ಬರ್ತಾರೆ, ಇಲ್ಲೇ ಇರಿ, ಸು ಆರಾಮಾಗಿ ಹೊಡಿಬೋದು.
ಇಲ್ಲೇ ಇರ್ರಿ.
ಇರಿ ಇರಿ, ಆ ಸೈಡಾ?
ಓಡ್ ಬರ್ತಾ ಫುಲ್ಲು.
ಹಾಗೇ ಇರಿ, ಹಾಗೇ ಇರಿ, ಬರ್ತಾರೆ ಬರ್ತಾರೆ ಬರ್ತಾವ್ರೆ, ಓಡೆ ಬರ್ತಾವನೆ. ಏಕೆ ಅವನು ಓಡೆ ಬರ್ತಾವನೆ ಮನೋಜ್. ಸ್ಟೇಟ್ ಇರಿ ಬ್ರೋ, ಅವಸರ ಮಾಡಕ್ ಹೋಗ್ಬೇಡ. ಇರಿ ಬ್ರೋ, ಅವಸರ ಮಾಡಕ್ ಹೋಗ್ಬೇಡ. ಏನ್ ಅವಸರ ಐತಿ ವೆಂಕಿ ಬ್ರೋ ನಿಮ್ಗೆ? ಎಲ್ಲಿ ಕಾಣಿಸ್ತಾ ಇಲ್ಲ ಇವನು.
First Doom.
ಅಲ್ಲ, ನೀವೇ ನೀವೇ ಹೊಡ್ಕೊಂಡ್ಬಿಟ್ರೆ ಹೆಂಗೆ?
Ace!
ಏಸಾ ಏ ಸೋಮ್ಯ ಅಕ್ಕ, ಹಂಗ್ ಹೊಡಿಬೇಡ ನೀನು.
ಏಯ್ ನಾನಲ್ಲ ಬ್ರೋ, Venky.
Good job.
Venky, ಏ ಸೋಮ್ಯ ಅಂತ ಮಾಡಿದ್ದೆ ನಾನು, ವೆಂಕಿನ?
Need
Venky.
ಅಲ್ಲ by.
equipment.
Venky bro ಏನ್, ವೆಂಕಿ ಬ್ರೋ ಏನ್ ಹೇಳಕ್ ಬರಲ್ಲ ಬ್ರೋ, ಯಾಕೆ ಹೇಳಿ?
Thanks.
ಲೆಜೆಂಡ್ ಪ್ಲೇಯರ್ ಅವರು, ಏನ್ ಹೇಳಿದ್ರು ಏನೈತೆ. ಇವತ್ತೆಲ್ಲ ರೊಚ್ಚಿಗೆ ಎದ್ಬಿಟ್ಟವನಿ Venky bro.
Need equipment.
I need equipment.
ಏನಿಲ್ಲ ಬೈ, ಸುಮ್ನೆ.
ನಾನ್ ನೋಡಿ ಒಂದು ಡ್ಯಾಮೇಜ್ ಕೊಟ್ಟಿಲ್ಲ ಅನ್ಸುತ್ತೆ.
ಬ್ರೋ ಗನ್ ಕೊಡಲೇ, ದುಡ್ಡು ಮಡಿಕೊಂಡು ಏನೋ ಮಾಡ್ತೀಯ, ಗನ್ ಕೊಡು.
ಏ ಸಣ್ಣಗ ಅವಸರ ಮಾಡಲ್ಲ ಲೆಜೆಂಡ್ ಪ್ಲೇಯರ್ಸ್ ಎಲ್ಲ. ಗೇಮ್ ಗೇಮ್ ಅಂತ ತಿರುಗಿಸ್ತಾನೆ. ಬರ್ತಾನೆ ಬರ್ತಾನೆ ಬರ್ತಾವನೆ ಬರ್ತಾವನೆ. ಸ್ವಲ್ಪ ಇರಿ ಬ್ರೋ, ಸ್ವಲ್ಪ ಇರಿ ಬ್ರೋ, ಸ್ವಲ್ಪ ಇರಿ. ಓಕೆ ಓಕೆ, ಒಬ್ಬ ನಾಕಾದ. ಇಲ್ಲಿ ನೋಡುವ ಹಿಂದ್ಗಡೆ ಏ ಬೋಳಿ ಮಕ್ಕಳೆಲ್ಲ ಬೇಗನೆ ಸತ್ತ ಬೋಳಿ ಮಗ.
First Doom. Double takedown.
Bro ಏನ್ ಬ್ರೋ ಕಿಲ್ ಎಲ್ಲ ಚೋರ್ಬಿಟ್ಟು
ಏನ್ ಬ್ರೋ, ನಾನ್ ನಾಕ್ ಮಾಡಿದೀನಿ ಅಂತ ಆಯ್ತು ಒಂದ್ ಕಿಲ್ಲು, ಇಲ್ಲಾಂದ್ರೆ ಆಗ್ಲಿಲ್ಲ, ಗ್ರೆನೇಡ್ ಹಾಕ್ದೆ.
Good job.
ಇಬ್ರು ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಹೊಡಿತವ್ರೆ.
ಏಯ್ ಒಂದಾದ್ರೂ ಕಿಲ್ ಬಿಡ್ರಪ್ಪ ನನ್ಗೆ. ಏನ್ ಗುರು ನೀವೆಲ್ಲ ನೀವೇ ಹೊಡ್ಕೊಂಡ್ಬಿಟ್ರೆ ಹೆಂಗೆ?
Resources here.
ಲೆಜೆಂಡ್ ಪ್ಲೇಯರ್ಸ್ ಎಲ್ಲ ನೂಗಳಿಗಾದ್ರೆ ಸ್ವಲ್ಪ ಬಿಡಿ.
ಬ್ರೋ ಏನ್ ಬ್ರೋ ಈ ತರ ಹೇಳ್ತೀಯಾ?
ಹೆಂಗ್ ಹೇಳ್ಬೇಕು ಬ್ರೋ, ಒಂದು ಕಿಲ್ ಬಿಡ್ತಾನೆ ಇಲ್ಲ, ಹಂಗ್ ಹೊಡಿತಿದ್ರ ಮೂವರು ಸೇರ್ಕೊಂಡು.
ನೋಡಲ್ಲಿ. ಏಯ್ ಬ್ರೋ ನನ್ ಕಿಲ್ ನೋಡು ಬ್ರೋ, ಏನ್ ಬ್ರೋ ನೀನು ಈ ತರ ಹೇಳ್ತಾ ಇದೀಯ?
ನಿನ್ ಕಿಲ್ ನೋಡಿ ಹಂಡ್ರೆಡ್ ಕಿಲ್ಸ್ ಆಗಿವೆ ಸೌಮ್ಯ ಬ್ರೋ, ಸೌಮ್ಯ ಅಕ್ಕ ನಿಂದ ಹಂಡ್ರೆಡ್ ಕಿಲ್ಲು.
ಓ ಓ ಆಮೇಲೆ
ಆಮೇಲೆ ಏನಾಯ್ತು ಹೇಳೋದು?
ಏ ಹೋದೆ ಕಣ್ರ, ಹೋದೆ ಹೋದೆ.
ಇಲ್ಲಿ ನೋಡು ಮಗ, ಇಲ್ಲಿ ಇಲ್ಲಿ ಎದೀನಿ,
ಬಂದ್ರ ಬಂದ್ರ
Help me!
ಇಲ್ಲೇ ಇದೀನಿ ನಾನ್.
Enemy down here.
ಜ್ಯೋತಿ ಬ್ರೋ
ನೋಡ್ಬೇಕು ಸ್ವಲ್ಪ
ಬರ್ರ ಬರ್ರ
ಅದು ಕಿಲ್
ಇದನ ಇಲ್ಲ ಅಂತ.
ಬರ್ರ.
ಜ್ಯೋತಿ ಬ್ರೋ ಕಿಲ್ ಹಾ ಅದು ಬಂತು ಬಂತು.
ಏ ಹೋದ್ರು.
ಬೈ ಅದು ಇದಾಕಿದ್ರು ಬೈ, ಇಲ್ಲಾಂದ್ರೆ ಹೋಗ್ತಿರ್ಲಿಲ್ಲ ನಾನು.
ಏ ಡ್ಯಾಮೇಜ್, ಹಾಫ್ ಡ್ಯಾಮೇಜ್ ಹೋದ.
ಎಂ ಪಿ ಫಾರ್ಟಿ ಎತ್ರಿ, ಎಂ ಪಿ ಫಾರ್ಟಿ ಎತ್ಕೊಳ್ರಿ ಬೈ, ಎಂ ಪಿ forty ಎತ್ರಿ.
ಬ್ರೋ ಉರಿಸ್ಬಿಟ್ಟಿದ್ದೀನಿ ಇಮೋಟ್ ಹಾಕಿ ಆಯ್ತು, ಲೋಲಿ ಮೋಟ್ ಹಾಕ್ದೆ.
ಪರವಾಗಿಲ್ಲ ಬಿಡು.
Good job.
ಏನ್ ಬ್ರೋ ನನ್ Kill ಎಷ್ಟೋದೆ ಬ್ರೋ ನೀನು?
ಬ್ರೋ ಒನ್ಲಿ ಒಂದ್ ಬಾಡಿ ಕೊಟ್ಟು ನಾನು ಒಂದ್ ಕಿಲ್ ತಗೊಂಡ್ಬಿಟ್ಟಿದೀನಿ ಇವಾಗ.
ನಾವ್ ವೆಂಕಿ ಗಂತ ಬೇಡ, ಗಂತ ಬೇಡ, ಬಿಸಾಕು.
ಯಾಕೆ?
ತಗೋಬೇಡ. ಇದು SOKI ಬ್ರೋ ಇರಕ್ ಹೋಗ್ಬಾರ್ದು ಬಿಡು ಬಿಡು.
ಏ ಬ್ರೋ ಒಂದೇ ಒಬ್ನೇ ಸ್ಕ್ವಾಡ್ ಹಾಕೊಂಡ್ ಬರ್ತೀನಿ, ಹೊಡ್ಕೊಂಡ್ ಬರ್ತೀನಿ ಇರಿ. ಇಲ್ಲೇ ಇರಿ, ಬಾಟ್ ನನ್ ಮಗ ನಾನು. ಇಲ್ಲೇ ಇರಿ.
ಹೋಗ್ಬೇಡ.
ನಾನ್ ಬಾಟ್ ಪ್ಲೇಯರ್ ಒಬ್ನೇ ಹೊಡ್ಕೊಂಡ್ ಬರ್ತೀನಿ. ಇನ್ನ ಲೆಜೆಂಡ್ ಪ್ಲೇಯರ್ ಆದ್ರೆ ಹೊಡ್ಕೊಂಡ್ ಬರ್ತಿದ್ದಿಲ್ಲ.
ವೆಂಕಿ ಹೋಗ್ಬೇಡ ಕಣ.
ಬ್ರೋ ಸ್ವಲ್ಪ ರೆಸ್ಟ್ ಮಾಡಕ್ ಹೋಗ್ಬೇಡಿ ಇರಿ. ಯೋ ಇಬ್ರು ಹೊಡೆದ್ ಬಿಡ್ತಾರೆ.
ಹೋಗ ಬ್ರೋ.
First Doom.
Venky bro ನೀವು ಎಲ್ಲ ಮೋಸ ಮಾಡಬೇಡಿ. ನಾನು ಒಬ್ನೇ ಹೊಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
Double takedown. Triple takedown.
ಹೂ ಹೀರೋ ಕಳ್ಸಿದ್ರಲ್ಲ, ಬ್ಯಾಡ ಬ್ಯಾಡ ಅಂದ್ರೆ ಹೀರೋ ಕಳ್ಸಿದ್ರಿ ನೀವು.
ಅಲ್ಲ ಬೈ, ಏಸ್ ಆಯ್ತಿತ್ತ ಅಲ್ಲಿ ಮುಂದೆ ಇನ್ನೊಂದ್ ಕಿಲ್ ಹೊಡೆದಿರ್ಬೇಡದಾಗಿತ್ತು ನೀವು.
ವೆಂಕಿ ಬ್ರೋ ಬ್ಯಾಡ ಬ್ಯಾಡ ಅಂದ್ರು ನಾನು ಸ್ಕ್ವಾಡ್ ಹೊಡ್ಕೊಂಡ್ ಬರ್ತಿದ್ದೆ.
ಹೊಡಿತಾ ಇದ್ದೆ.
ಹಲೋ ಏನ್ ಬ್ರೋ ನೀವು?
ನಾವು
ಅಲ್ಲ, ನಾನು ಒಬ್ನೇ ಸ್ಕ್ವಾಡ್ ಹೊಡ್ಕೊಂಡ್ ಬರ್ಬೇಕು ಅನ್ಕೋಷ್ಟ್ರಲ್ಲಿ ಎಲ್ಲರೂ ಹೋಗಿ ಹೊಡಿತಾ ಇದ್ರಲ್ಲ ನೀವು.
ಈ ಮ್ಯಾಚ್ ಹೊಡಿಯುವಂತೆ ಬಿಡು ಬ್ರೋ.
ಏ ಲಾಸ್ಟ್ ಮ್ಯಾಚ್ ಹೀರೋಕ್ಕೆ ಹೋಗ್ತಿದ್ದೆ, ನಾನೇ ಹೊಡ್ಕೊಂಡು ಸ್ಕ್ವಾಡ್ ಹೊಡಿತಿದ್ದೆ.
ರೆಡಿ ಕೊಡು ಬ್ರೋ ನೀನು.
ಬನ್ನಿ, ನೀವೇ ಹೊಡಿತೀರಪ್ಪ ವೆಂಕಿ ಬ್ರೋ ಎಲ್ಲ ನೀವೇ ಹೊಡ್ಕೊಂಡ್ ಬಂದ್ಬಿಡ್ತೀರಾ. ಬನ್ನಿ ಇವಾಗ ಆಡೋಣ.